ಎಲ್ರಿಗೂ ನಮಸ್ಕಾರ, ನಾನು Praveen Sathya. ಇವತ್ತಿನ ವಿಡಿಯೋದಲ್ಲಿ ನಾವು ಪೂರ್ವಿಕಾ ಮೊಬೈಲ್ಸ್ನ ಬಗ್ಗೆ ಕಂಪ್ಲೀಟಾಗಿ ನೋಡ್ತೀವಿ, ಅದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ಏನು ಬ್ರೋ ಸಂಬಂಧ ಅಂದರೆ ಪೂರ್ವಿಕಾ ಮೊಬೈಲ್ಸ್ ಬಗ್ಗೆ ಹೇಳ್ತೀರಾ ಅಂದರೆ, ಕಂಪನಿ ಸ್ಟಾರ್ಟ್ ಆಗಿ 16 ವರ್ಷದಲ್ಲೇ ಸೌತ್ ಇಂಡಿಯಾದಲ್ಲೇ ಬೆಸ್ಟ್ ರೀಟೇಲ್ ಶಾಪ್ ಅಂತ ಪೂರ್ವಿಕಾ ಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಹೆಸರು ಬಂದಿದೆ. ಹಲವಾರು ಅವಾರ್ಡ್ಗಳು ಬಂದಿದೆ. ಅದರ ಹಿಂದಿನ ರಹಸ್ಯ ಏನು, ಅದರ ಒಂದು ಹಿನ್ನೆಲೆ ಯಾರಿದ್ದಾರೆ, ಆ ಒಂದು ಕಂಪ್ಲೀಟ್ ಸ್ಟೋರಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ let's 2004ರಲ್ಲಿ ಯುವರಾಜನ್ ಅನ್ನೋಂಥ ಒಬ್ಬ ವ್ಯಕ್ತಿ ಈ ಪೂರ್ವಿಕಾ ಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡನ್ನು ಸ್ಟಾರ್ಟಪ್ ಮಾಡ್ತಾರೆ. ಎಲ್ಲಿ ಅಂದರೆ ತಮಿಳುನಾಡಿನಲ್ಲಿ ಸ್ಟಾರ್ಟಪ್ ಮಾಡ್ತಾರೆ. ಇವರೇ ಇದಕ್ಕೆ ಫೌಂಡರ್ ಹಾಗೂ CEO. ಇವರ ಹೆಂಡತಿಯಾದಂತಹ ಕನ್ನಿ ಯುವರಾಜ್ ಅನ್ನೋ ಮಹಿಳೆ, ಇವರು ಈ ಒಂದು ಕಂಪನಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಈ ಇಬ್ಬರು ದಂಪತಿಗಳ ಒಂದು ಮುದ್ದಾದ ಮಗುವೇ ಪೂರ್ವಿಕಾ. ಆ ಒಂದು ಹೆಣ್ಣು ಮಗಳ ಹೆಸರನ್ನೇ ಇವರ ಒಂದು ಕಂಪನಿಗೆ ಪೂರ್ವಿಕಾ ಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೆಸರಿಟ್ಟಿದ್ದಾರೆ. ಹೆಸರು ಪೂರ್ವಿಕಾ, ಓಕೆನಾ? ಸೊ ಹೀಗೆ 2004ರಲ್ಲಿ ಸ್ಟಾರ್ಟ್ ಆಗಿದಂತಹ ಈ ಒಂದು ಕಂಪನಿಗೆ ಕಾಂಪಿಟೇಟರ್ ಯಾರಿದ್ರಪ್ಪ ಅಂದರೆ ಸಂಗೀತ ಅವರು 1974ರಿಂದನೇ ಇದ್ದಾರೆ. ಜೊತೆಗೆ ಯೂನಿವರ್ಸಲ್ ಅಂತ ತಮಿಳುನಾಡಲ್ಲೇ ಸ್ಟಾರ್ಟಪ್ ಆಗಿದಂಥ ಅದೊಂದು ಕಂಪನಿ ಇವರಿಗೆ ಕಾಂಪಿಟೇಟರ್. ಇಷ್ಟೊಂದು ಕಾಂಪಿಟೇಟರ್ ಇದ್ದರೂ ಕೂಡ 16 ವರ್ಷಗಳ ನಂತರದಲ್ಲಿ ನಂಬರ್ 1 ರಿಟೇಲ್ ಶಾಪ್ ಮತ್ತು ಸೌತ್ ಇಂಡಿಯಾದಲ್ಲೇ ಬೆಸ್ಟ್ ರಿಟೇಲ್ ಶಾಪ್ ಅಂತ ಇದಕ್ಕೆ ಹೆಸರು ಬಂದಿದೆ. ಸೊ 2004ರಲ್ಲಿ ಸ್ಟಾರ್ಟ್ ಆಗಿದ್ದು 2007ರ ತನಕ ಒಂದು ಮಂದಗತಿಯಲ್ಲೇ ಸಾಗುತ್ತೆ. ಆದರೆ 2007ರಲ್ಲಿ ಈ ಕಂಪನಿಯ ಒಂದು ವೆಬ್ಸೈಟನ್ನು ಲಾಂಚ್ ಮಾಡ್ತಾರೆ. ಜನರ ಮಧ್ಯೆ ಒಂದು ಒಳ್ಳೆಯ ಆಹ್ವಾನ ಇವರ ಒಂದು ಕಂಪನಿಗೆ ಸಿಗತ್ತೆ. ಹೀಗೆ ದಿನೇ ಕಳೀತಾ ಕಳೀತಾ 2015ರಲ್ಲಿ ಇನ್ಫೋಕಸ್ ಮೊಬೈಲ್ ಜೊತೆ ಟೈ ಅಪ್ ಮಾಡ್ಕೊತಾರೆ. ಹಾಗೆ 2017ರಲ್ಲಿ ಟೆಕ್ನೋ ಕಂಪನಿ, ಮೊಬೈಲ್ ಕಂಪನಿ ಇದೆಯಲ್ಲ ಟೆಕ್ನೋ, ಅವರ ಜೊತೆ ಕೂಡ ಟೈ ಅಪ್ ಮಾಡ್ಕೊತಾರೆ. ಅಕ್ಟೋಬರ್ 10, 2017ರಂದು ಪೂರ್ವಿಕಾ ಮೊಬೈಲ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಕಾಜಲ್ ಅಗರ್ವಾಲ್ ರವರನ್ನು, ಆ್ಯಕ್ಟ್ರೆಸ್ ಹೀರೋಯಿನ್ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ತಾರೆ. ಇನ್ನು ಮುಂದೆ ನೀವು ಹೇಳಲೇಬೇಕಾ, ಕಾಜಲ್ ಅಗರ್ವಾಲ್ ಫ್ಯಾನ್ಸ್ ಬೇರೆ ಜಾಸ್ತಿ, ಇನ್ನು ಅಂಬಾಸಿಡರ್ ಬೇರೆನಾ, ಮೊಬೈಲ್ ಸೇಲ್ಸ್. ಹಾಗಿದ್ರೆ ಇಷ್ಟು ದೊಡ್ಡ ಕಂಪನಿ ಇವಾಗ ಎಷ್ಟು ಬ್ರಾಂಚಸ್ ಓಪನ್ ಆಗಿದೆ ಅಂದರೆ, ಕೇವಲ ತಮಿಳುನಾಡಿನಲ್ಲಿ ಸ್ಟಾರ್ಟ್ ಆಗಿದ್ದ ಈ ಒಂದು ಪೂರ್ವಿಕಾ ಮೊಬೈಲ್ಸ್ ತಮಿಳುನಾಡು ಅಲ್ಲದೆ ಕರ್ನಾಟಕ, ಕೇರಳ, ಪಾಂಡಿಚೇರಿ, ಮಹಾರಾಷ್ಟ್ರ, ಇನ್ನೂ ಹಲವಾರು ಕಡೆ 390ಕ್ಕೂ ಹೆಚ್ಚು ರಿಟೇಲ್ ಶಾಪ್ಸ್ನ ಓಪನ್ ಮಾಡಿಟ್ಟಿದ್ದಾರೆ. ಇಷ್ಟೊಂದು ಸಾಧನೆ ಮಾಡಿದಂತಹ ಈ ಒಂದು ದಂಪತಿಗೆ ಗವರ್ನರ್ ರೋಸಯ್ಯ ಅವರು ಜೆಮ್ ಆಫ್ the India ಅನ್ನೋ ಒಂದು ಅವಾರ್ಡನ್ನು ಕೂಡ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಅವಾರ್ಡ್ಗಳನ್ನು ಅವರು ಪಡ್ಕೊಂಡಿದ್ದಾರೆ. ಆದರೆ ಬೆಸ್ಟ್ ಅವಾರ್ಡ್ ಅಂತ ಕನ್ಸಿಡರ್ ಮಾಡಿದರೆ ಜೆಮ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ನಿಮಗೊಂದು ಕ್ವೆಶನ್ ರೈಸ್ ಆಗಿರ್ಬೋದು, ಇಷ್ಟೊಂದೆಲ್ಲ ಮಾಡಿದಾರಲ್ಲ, 1974ರಿಂದ ಸಂಗೀತ ಶೋರೂಮ್ ಇದೆ ತಮಿಳುನಾಡಲ್ಲಿ, ಇವರಿಗಿನ ಮುಂಚೆನೇ ಯೂನಿವರ್ಸಲ್ ಸ್ಟಾರ್ಟಪ್ ಆಗಿದೆ, ಆದರೂ ಕೂಡ ಯಾವ ರೀತಿಯಾಗಿ ಇವರ ಒಂದು ಬಿಸ್ನೆಸ್ ಇಷ್ಟು ಗ್ರೋ ಆಯಿತು ಅಂತ ನೋಡಿದ್ರೆ ಇಲ್ಲೇ ಶಿಕ್ಷಣ ಅನ್ನೋದು ಎಷ್ಟು ಮಹತ್ವ ಅಂತ ನಮಗೆ ತಿಳಿದು ಬರುತ್ತೆ.
ಯುವರಾಜನ್ ನಟರಾಜನ್ ಅಂತ ಇದ್ದಾರಲ್ಲ, ಈ ಕಂಪನಿಯ ಒಂದು ಫೌಂಡರ್ CEO ಇದ್ದಾರಲ್ಲ, ಅವರು BE mechanical ಇಂಜಿನಿಯರ್ನ ಮಾಡಿ MBA graduate. MBAದಲ್ಲಿ ಮಾರ್ಕೆಟಿಂಗ್ ಆ್ಯಂಡ್ ಫೈನಾನ್ಷಿಯಲ್ನ ಓದಿದ್ದಾರೆ. ಸೊ ಮಾರ್ಕೆಟಿಂಗ್ ಮತ್ತು ಫೈನಾನ್ಷಿಯಲ್ MBA ಮಾಡಿದ್ದಾರೆ ಅಂದರೆ ನೀವೇ ತಿಳ್ಕೊಳ್ಳಿ ಯಾವ ರೀತಿಯಾಗಿ ಅವರು ಸ್ಕಿಲ್ಡ್ ಪರ್ಸನ್ ಆಗಿರ್ಬೋದು. Because ಒಬ್ಬರು ಸರಾಸರಿ ಮನುಷ್ಯರೇ ಯಾವ ರೀತಿ ಮಾರಬೇಕು ಅಂತ ಗೊತ್ತಿರುತ್ತೆ, ಒಂದು ವಸ್ತುವನ್ನು ಯಾವ ರೀತಿ ತಲುಪಿಸಬೇಕು ಜನರ ಮಧ್ಯೆಯಲ್ಲಿ. ಇನ್ನು MBA graduate ಸ್ಟೂಡೆಂಟ್ಸಿಗೆ ಎಷ್ಟೊಂದು ಸ್ಕಿಲ್ಸ್ ಇರುತ್ತೆ. ಸೊ ಶಿಕ್ಷಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ರೋಲನ್ನು ಒಂದು ಸರಾಸರಿ ಮನುಷ್ಯನ ಜೀವನದಲ್ಲಿ ಇಂಪ್ಯಾಕ್ಟ್ ಮಾಡಿರುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ನೀವು ಕೇಳ್ಬೋದು, ಏನು ಪ್ರವೀಣ ಇದ್ದಕ್ಕಿದ್ದಂಗೆ ಏನೇನು ಬಗ್ಗೆನೂ ಟಾಪಿಕ್ ಮಾಡ್ತಾಯಿದೆ, ಟಾಪ್ 5 ಇನ್ಸಿಡೆಂಟ್ಸು ಅದು ಇದು ಎಲ್ಲ ಮಾಡ್ತಾಯಿದೆ, ಸಂಬಂಧನೇ ಇಲ್ಲದೆ ಪೂರ್ವಿಕ ಮೊಬೈಲ್ಸ್ ಬಗ್ಗೆ ಯಾಕೆ ನೀನು ಮಾಡಿದೆ ಅಂತ ಕೇಳಿದ್ರೆ, ಪಾಸ್ಟ್ 1 ಮಂತಿಂದ ನಾನು ಅಲ್ಲೇ ಕೆಲಸ ಮಾಡ್ತಾಯಿದ್ದೀನಿ ಅದಕ್ಕೆ.
Oh my God! Wow! Oh my God!